ಗೌತಮ ಬುದ್ಧ, ಮಹಾವೀರ, ಸಂವಿಧಾನ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್, ಎಲ್ಲ ಮಹಾಪುರುಷರನ್ನು ಸ್ಮರಿಸಿ, ಇವತ್ತಿನ ದಿನ ನಮ್ಮ ಕರ್ನಾಟಕದ ಗಡಿ ಪ್ರದೇಶದ ಕೊನೆಯ ಗ್ರಾಮವಾಗಿರುವಂಥ ಖಜೂರಿಯಲ್ಲಿ ಶ್ರೀಮತಿ ಇಂದಿರಾ ಗಾಂಧಿ ವಸತಿ ಶಾಲೆಯಲ್ಲಿ 6ನೇ ತರಗತಿ ಮಕ್ಕಳಿಗೆ ಸ್ವಾಗತಿಸುವ ಕಾರ್ಯಕ್ರಮದ ನಿಮಿತ್ತವಾಗಿ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ನನ್ನನ್ನು ಮತ್ತು ನಮ್ಮ ಸಂಜಯ್ ಪಾಟೀಲ್ರನ್ನು, ಇನ್ನಿತರೆ ಉಳಿದ ಎಲ್ಲ ಅತಿಥಿಗಳನ್ನು ಬರಮಾಡಿಕೊಂಡಿದ್ದಕ್ಕಾಗಿ ಈ ಶಾಲೆಯ ಮುಖ್ಯ ಗುರುಗಳಿಗೂ, ಎಲ್ಲ ಶಿಕ್ಷಕ ವೃಂದದವರಿಗೂ, ಮಕ್ಕಳಿಗೂ ಅನಂತ ಶರಣು ಶರಣಾರ್ಥಿಗಳು. ಇಲ್ಲಿವರೆಗೆ ನಮ್ಮ ಸಂಜಯ್ ಪಾಟೀಲ್ ಅವರು ಬಹಳ ಚೆನ್ನಾಗಿ ಅನೇಕ ಸತ್ಯ ಘಟನೆಗಳ ಉದಾಹರಣೆಗಳನ್ನು ಕೊಡುವ ಮುಖಾಂತರ ನಿಮ್ಮೆಲ್ಲರಲ್ಲಿ ಒಂದು ಶಿಕ್ಷಣದ ಮಹತ್ವ ಏನಿದೆ ಮತ್ತು ಆ ಶಿಕ್ಷಣ ಕಷ್ಟಪಟ್ಟು ಪಡೆದವರು ಇವತ್ತು ಯಾವ ಒಂದು ಒಳ್ಳೆಯ ಸ್ಥಿತಿಯಲ್ಲಿದ್ದಾರೆ ಅನ್ನುವಂಥ ಉದಾಹರಣೆಗಳನ್ನು ಹೇಳುವುದರ ಮುಖಾಂತರ ವಿದ್ಯಾರ್ಥಿಗಳಿಗೆ ಒಳ್ಳೆಯ ಬೋಧನೆಯನ್ನು ಮಾಡಿದ್ದಾರೆ. ಮಧ್ಯಾಹ್ನ ಊಟ ಆಗಿದೆ ನಿಮ್ದು? ನಾ ಬಂದ ಕೂಡಲೇ ಈ ಪ್ರದೇಶ, ಈ ಪರಿಸರ, ಇಲ್ಲಿನ ಕಟ್ಟಡಗಳು, ಎಲ್ಲ ಕ್ಲಾಸ್ ರೂಮ್ಗಳು ಎಲ್ಲ ನೋಡಿ ಬಹಳ ಖುಷಿ ಆಯಿತು. ಅದೆಲ್ಲಕ್ಕಿಂತ ಹೆಚ್ಚಿನ ಖುಷಿ ಏನೈತಪ್ಪ ಅಂದ್ರೆ ನಿಮಗೆಲ್ಲ ನೋಡಿ ನಂಗೆ ಭಾಳ ಖುಷಿ ಆಯಿತು. ಯಾಕೆ ಖುಷಿ ಆಯಿತು ಅಂತಂದ್ರೆ, ಮೊಟ್ಟ ಮೊದಲನೇದು ನೀವೆಲ್ಲರೂ ಬಹಳ ಆರೋಗ್ಯವಾಗಿದ್ದೀರಿ, ಹೆಲ್ದಿ ಇದ್ದೀರಿ, ನೀವು ಹೆಲ್ದಿ ಇದ್ದೀರಿ. ನೀವು ನೋಡಿದ ಕೂಡಲೇ ಒಳ್ಳೆ ನಿಮ್ಮ ಮುಖದ ಮ್ಯಾಗೆಲ್ಲ ಒಂದು ತೇಜದ, ಅದು ಬಹಳ ಖುಷಿ ಅನಿಸ್ತದೆ. ಯಾಕಂತಂದ್ರೆ ನಮ್ಮದು ಸ್ಕೂಲದ, ನಮ್ಮ ಹತ್ರ ವಿದ್ಯಾರ್ಥಿಗಳು ಬರ್ತಾರ, 6ನೇ 7ನೇ ಕ್ಲಾಸಿನ ಎಲ್ಲ ನಾವು ವಿದ್ಯಾರ್ಥಿಗಳು ನೋಡಿದ್ರೆ ನಿಮ್ಮಷ್ಟು ಹೆಲ್ದಿ ಕಾಣಲ್ಲ ಅವರು. ಇಷ್ಟು ಹೆಂಗೆ ಹೆಲ್ದಿ ಅದಾರಪ್ಪ ಅಂಥೇಳಿ ವಿಚಾರ ಮಾಡ್ಕೊಂತ ಮಾಡ್ಕೊಂತ ನಾನು ಆ ಬೋರ್ಡ್ ನೋಡಿದೆ. ಈಗ ಅದು ಬೋರ್ಡ್ ನೋಡಿ ಎಲ್ಲ ಓದಿದ ಕೂಡಲೇ ಅನಿಸ್ತು, ಓ, ಇದಕ್ಕೆ ಕಾರಣ ಅದ ಅನಿಸ್ತು. ಬಹಳ ಒಳ್ಳೆಯ ನಿಮ್ಗೆ ನಾಷ್ಟ ಸಿಗ್ತದ, ಮಧ್ಯಾಹ್ನ ಊಟ, ಸಾಯಂಕಾಲದು ಮತ್ತು ರಾತ್ರಿದು, ಹೌದಿಲ್ಲ? ಚೆನ್ನಾಗಿ ಕೊಡ್ತಾರಿಲ್ಲ ಊಟ ನಿಮ್ಗೆ? ಅದಕ್ಕೆ ಇಷ್ಟು ಹೆಲ್ದಿ ಕಾಣುತ್ತೀರಿ ನೀವು. ಬಹಳ ಖುಷಿ ಮಾತದ. ಸರ್ಕಾರ ನಿಮ್ಮೆಲ್ಲರ ಸಲುವಾಗಿ ಇಷ್ಟೊಂದು ಒಳ್ಳೆಯ ಸೌಲಭ್ಯ ಸೌಕರ್ಯಗಳನ್ನು ಮಾಡಿಕೊಟ್ಟಿದ್ದಾರೆ. ಒಂದು ಸರ್ಕಾರದ ನಿಜವಾದ ಕೆಲಸ ಶಿಕ್ಷಣ ಮತ್ತು ಆರೋಗ್ಯ, ಒಳ್ಳೆಯ ಮೂಲಭೂತ ಸೌಕರ್ಯಗಳು ಏನು ಬೇಕಾಗಿದ್ದಾವೆ ಮನುಷ್ಯನಿಗೆ, ಸಮಾಜದ ಏಳಿಗೆಗೆ, ನಾಡಿನ ಏಳಿಗೆಗೆ, ದೇಶದ ಬೆಳವಣಿಗೆಗೆ ಅದು ಸರ್ಕಾರದ ಉತ್ತಮ ಯೋಜನೆಗಳಲ್ಲಿ ಇದ್ದಾವೆ. ಆದರೆ ಆ ಯೋಜನೆಗಳು ಪ್ರಜೆಗಳು, ಜನಗಳು ಎಷ್ಟು ಚೆನ್ನಾಗಿ ಸದುಪಯೋಗ ಮಾಡ್ಕೊಳ್ತಾರೆ, ಅದರ ಲಾಭ ತೆಗೆದುಕೊಳ್ತಾರೆ ಅನ್ನೋದು ಅವರ ಮೇಲೆ ಅವಲಂಬಿಸಿದೆ. ಅದಕ್ಕೆ ಈ ಭಾಗದಲ್ಲಿ, ಇದು ಗಡಿ ಭಾಗ, ಹಿಂದುಳಿದ ಪ್ರದೇಶ, ಇಂಥ ಒಂದು ಭಾಗದಲ್ಲಿ ಇಷ್ಟು ಒಳ್ಳೆಯ ಒಂದು ಶಿಕ್ಷಣದ ಒಂದು ಕೇಂದ್ರ ಇಲ್ಲಿ ಮಾಡಿದ್ದಾರೆ ಅಂದಮೇಲೆ ಬಹಳ ಖುಷಿ ಪಡುವ ಮಾತು. ಅಲ್ಲದೆ ಮತ್ತು ನಮ್ಮ ಸದ್ದಾಮ್ ಅವರು ನಮ್ಮ ಮಠಕ್ಕೆ ಬಂದಿದ್ದರು. ಒಂದು ಬಹುತೇಕ 3 ವರ್ಷಗಳ ಮುಂಚೆ ಬಂದಿದ್ದರು. ಅವಾಗ ಇನ್ನೂ ಇಲ್ಲಿ ಅಷ್ಟು ವ್ಯವಸ್ಥೆ ಆಗಿರಲಿಲ್ಲ. ವಿದ್ಯಾರ್ಥಿಗಳ ಬಹಳ ಅಸ್ತವ್ಯಸ್ತ ಇಲ್ಲಿ ಆಗ್ತಿತ್ತು. ನಮ್ಮ ಹಾಸ್ಟೆಲ್ ಕೇಳೋದಕ್ಕೆ ಬಂದ್ರು ಅವರು, ನಿಮ್ಮ ಬಿಲ್ಡಿಂಗ್ ಇದೆ, ಇಲ್ಲಿ ಒಂದು ಸ್ವಲ್ಪ ತಿಂಗಳು ನಮ್ಗೆ ಕೊಡ್ರಿ ಅಂತ ಹೇಳಿ. ಅಂದರೆ ಅವರಿಗೆ ಅಷ್ಟೊಂದು ಕಾಳಜಿ, ನಿಮ್ಮದು ಕಾಳಜಿ, ಮಕ್ಕಳಿಗೆ ಎಷ್ಟು ತೊಂದರೆ ಆಗ್ತದಪ್ಪ ಮಕ್ಕಳಿಗೆ ಅಂತಂದ್ರೆ ಒಂದು ಒಳ್ಳೆಯ ವ್ಯವಸ್ಥೆ ಮಾಡ್ಬೇಕೆನ್ನುವಂಥ ಒಂದು ಕಾಳಜಿ ಅವರು. ಎಷ್ಟು ಕಾಳಜಿಯಪ್ಪ ಅಂದ್ರೆ ತಮ್ಮ ಮಕ್ಕಳ ಮೇಲೆ ಎಷ್ಟು ಕಾಳಜಿ ವಹಿಸ್ತಾರೋ ಅಷ್ಟು ಕಾಳಜಿ ವಹಿಸುವಂತಹ ಇಲ್ಲಿನ ಮುಖ್ಯ ಗುರುಗಳು ಇರ್ಬೋದು ಮತ್ತು ಇಲ್ಲಿನ ಶಿಕ್ಷಕರಿರ್ಬೋದು, ಅಷ್ಟು ಕಾಳಜಿ ವಹಿಸೋರು ಅದಾರ. ಅದಕ್ಕೆ ನೀವು ಬಹಳ ದೊಡ್ಡ ಲಕ್ಕಿ ಇದೀರಿ, ನೀವು ಭಾಗ್ಯಶಾಲಿಗಳು. ಇಷ್ಟು ಕಾಳಜಿ ಮಾಡುವಂತಹ ನಿಮಗೆಲ್ಲ ಸರ್ಗಳು ಸಿಕ್ಕಿದ್ದಾರೆ. ತಂದೆ ತಾಯಿಗಳ ತರ. ನಿಮ್ಮ ಗುರುಗಳು ಹೆಂಗಂದ್ರೆ ನಿಮ್ಮ ತಂದೆ ತಾಯಿಗಳ ತರ ಅಷ್ಟು ಕಾಳಜಿ ಮಾಡ್ತಾರ, ಗುರುಗಳಾಗಿ ಬೋಧನೆಯನ್ನು ಮಾಡ್ತಾರ, ತಂದೆ ತಾಯಿಗಳ ತರ ಒಳ್ಳೆಯ ಗುಣಗಳನ್ನ ಕಲಿಸ್ತಾರ, ನಿಮ್ಗೆ ತಿದ್ದುತ್ತಾರ, ಅವರು ತೀಡ್ತಾರ, ಒಳ್ಳೆಯ ಸಂಸ್ಕಾರವನ್ನ ಕೊಡ್ತಾರ. ಹೌದಿಲ್ರಿ? ಅದಕ್ಕಾಗಿ ಈ ಎಲ್ಲಾ ವಿಚಾರಗಳ ಸದುಪಯೋಗ ಅಂದ್ರೆ ಇದರ ಫಾಯ್ದಾ ನೀವೆಲ್ಲ ತಗೋಬೇಕು ಪ್ರಾಮಾಣಿಕವಾಗಿ.
ಬಹಳ ಆಶ್ಚರ್ಯ ಮಾತು. ಇದೇ ಸರ್ಕಾರ, ಇದನ್ನು ಸರ್ಕಾರಿ ಶಾಲೆನೇ, ಊರೊಳಗೂ ಸರ್ಕಾರಿ ಶಾಲೆ ಇದೆ. ಆದ್ರೆ ಈ ವರ್ಷ ನಾವು 10th result ನೋಡಿದಾಗ ಆ ಸರ್ಕಾರಿ ಶಾಲೆಯಲ್ಲಿ, ಈ ಸರ್ಕಾರಿ ಶಾಲೆಯಲ್ಲಿ ಎಷ್ಟು ಅಂತರಂದ್ರ ಜಮೀನ್ ಆಸ್ಮಾನ್ ಫರಕ್ ಅಂತಾರ, ಭೂಮಿ ಆಕಾಶದಷ್ಟು. ಆದ್ರೆ ಇಲ್ಲಿ ಯಾಕಪ್ಪ ನೀವು ಶಾಣ್ಯರಿದ್ರಿ ಅಂತಂದ್ರ ನೀವು ಇಲ್ಲೇ ಇರ್ತೀರಿ, ನಿರಂತರವಾಗಿ 24 ಗಂಟೆನೂ ಕೂಡ ನಿಮ್ಮ ಸರ್ಗಳ ದೃಷ್ಟಿಯಲ್ಲೇ ನೀವು ಇರ್ತೀರಿ, ಅವರ ಮಾರ್ಗದರ್ಶನದಲ್ಲಿ ನೀವು ಇರ್ತೀರಿ. ಅದಕ್ಕಾಗಿ ನೀವು ಇಷ್ಟು ಶಾಣೆ ಇದ್ದೀರಿ. ಇನ್ನ ಬಹಳ ಶಾಣೆ ಆಗೋರಿದ್ದೀರಿ ನೀವು. ಅದಕ್ಕೆ ಯಾರೂ ಉಡಾಳತನ ಮಾಡದೆ, ತುಂಟತನ ಮಾಡದೆ, ನಿಮ್ಮ ಎಲ್ಲಾ ಟೀಚರ್ಸ್ ಬಗ್ಗೆ ನಿಮ್ಮೊಳಗೆ ಒಳ್ಳೆ ಗೌರವ ಭಾವ ಇರಬೇಕು. ಮೊದಲು ನೀವೇನಾಗಬೇಕು, ಏನಾಗ್ಬೇಕು ಹೇಳ್ರಿ. ಮೊಟ್ಟ ಮೊದಲಿಗೆ ನಾವೆಲ್ಲರೇ, ನಾನು ಹಿಡ್ಕೊಂಡು ನೀವೆಲ್ಲರೂ ಮೊದಲು ನಾವು ಏನಾಗ್ಬೇಕಂದ್ರೆ ಒಳ್ಳೆ ಏನಾಗಬೇಕು, ಮನುಷ್ಯರಾಗಬೇಕು. ತಿಳಿತ ನೋಡ್ರಿ ನಿಮ್ಗೆ ಎಲ್ಲರಿಗೂ ಗೊತ್ತಿದೆ, ಹೌದಿಲ್ಲ? ಏನಾಗ್ಬೇಕು ನಾವು ಗೊತ್ತದಲ್ಲ ನಿಮ್ಗೆ? ಮತ್ತು ಆ ನಿಟ್ಟಿನಲ್ಲಿ ಪ್ರಯತ್ನ ಮಾಡ್ತಾ ಇದ್ದೀರಿ ನೀವು, ಅದು ಬಹಳ ಮುಖ್ಯ. ಅದಕ್ಕೆ ಮೊದಲು ನಾವು ಒಳ್ಳೆಯ ಮನುಷ್ಯರಾಗಬೇಕು. ಒಬ್ಬ ಕವಿ ಹೇಳ್ತಾರೆ ನೋಡ್ರಿ, ಏನಾದರೂ ಆಗು ಮೊದಲು
ಮಾನವನ.
ಇದೆಲ್ಲ ನಿಮಗೆ ಗೊತ್ತದ ರೀ, ಪ್ರೈವೇಟ್ ಸ್ಕೂಲ್ದಾಗ ಸ್ಟೂಡೆಂಟ್ಗಳಿಗೆ ಗೊತ್ತಿಲ್ಲ ಇವು ಮಾತುಗಳು. ಅದಕ್ಕ ನಾವು ಒಳ್ಳೆಯ ಮನುಷ್ಯರಾಗೋಣ, ಒಳ್ಳೆಯ ವ್ಯಕ್ತಿ ಆಗೋಣ. ಒಳ್ಳೆಯ ಮನುಷ್ಯರಾದೀವಿ ಅಂದ್ರೆ ಒಳ್ಳೆಯ ವಿದ್ಯಾರ್ಥಿಗಳಾಗ್ತೀವಿ, ಒಳ್ಳೆಯ ವಿದ್ಯಾರ್ಥಿಗಳಾದೀವಿ ಅಂದ್ರೆ ಒಳ್ಳೆಯ ಟೀಚರ್ ಆಗ್ತೀವಿ. ಅದಕ್ಕೆ ಒಳ್ಳೆಯವರಾಗೋದನ್ನು ಕಲಿಬೇಕು. ಇನ್ನು ಎರಡನೇ ವಿಷಯ ಏನಪ್ಪಾ ಅಂತಂದ್ರೆ, ಇಲ್ಲಿ ಒಳಗೆ ಬಂದ ಕೂಡಲೇ ನೋಡ್ದ, ಅಲ್ಲಿ ಒಳಗೆ ಏನ್ ಕೂಡಿಸಿರಿ ನೀವು? ಯಾರ ಮೂರ್ತಿ ಕೂಡಿಸಿರಿ? ಗಣಪತಿ ಕೂಡಿಸಿರಿ. ಗಣಪತಿ ಯಾಕೆ ಕೂಡಿಸಿರಿ?
ವಿದ್ಯಾ ಗಣಪತಿ.
ಯಾಕೆ ಕೂಡಿಸಿರಿ? ಯಾಕೆ ಕೂಡಿಸ್ಬೇಕು ಗಣಪತಿ? ಯಾಕೆ ಕೂಡಿಸಿರಿ? ಮತ್ತೆ ಇದ್ರ ಬಗ್ಗೆ ಯಾರಾದ್ರೂ ಹೇಳ್ತೀರೇನು? ಗೊತ್ತಿಲ್ಲ. ಎಲ್ಲ ಕಡೆ ಕೂಡಿಸ್ತಾರೆ, ನಾವು ಕೂಡಿಸೀವಿ. ಇದಕ್ಕೆ ಬಿಟ್ಟು ಬೇರೆ ನಿಮ್ಗೇನು ಗೊತ್ತಿಲ್ಲ, ಹೌದಿಲ್ಲ?
ಹೇಳ್ತೀರಿ ಯಾರು?
ಕೂಡಿಸ್ಕೋತ ಬಂದರೆ ಗಣಪತಿ, ಅದಕ್ಕೆ ನಾವು ಕೂಡಿಸ್ತೀವಿ.
ಜೋರಾದ ಚಪ್ಪಾಳೆ. ವಿದ್ಯಾರ್ಥಿಗಳಿಗೆ ಸ್ವಾಗತವನ್ನು ಕೋರುತ್ತಿದ್ದಾರೆ. ಜೋರಾದ ಚಪ್ಪಾಳೆಯನ್ನು ಎಲ್ಲ ವಿದ್ಯಾರ್ಥಿಗಳು ತಂದೆ ತಾಯಿಗಳ ಕೂಡ ಕೇಳಿಕೊಳ್ಳುತ್ತಿದ್ದಾರೆ.
ಸರ್, ಪಿಂಟೋಣ, ಪಿಂಟೋಣ ಸರ್.